Hey, he's back, come on. One, two, three, four.
ಏ ಶೆಟ್ಟಿ, ನಾಗೇಂದ್ರ ಅವರು ಬಂದರೆ ನನ್ನ ಮಗ ಹೇಳೇ ಇಲ್ಲ. ಹೇಳಿದ್ರೆ ಪಾರ್ಟಿ ದೊಡ್ಡದಾಗೆ ಮಾಡ್ತಿದ್ದೆ.
ಧನ್ಯರ ಅಡ್ಡ ಬಿದ್ದರೆ ನಿಮಗೆ ಅಡ್ಡ ಬಿದ್ದಿತ್ತು. ನನ್ನ ಮಗಳ ಧ್ಯಾನದಾಗ ನಿಮಗೆ ಹೇಳೋದ ಮರ್ತು ಬಿಟ್ರಿ. ಈಗೇನ್ರಿ ನೀವು ಅಂದ್ರೆ ಇಲ್ಲೇ ಜೂನಿಯರ್ ಮಾಲಾಶ್ರೀ ಅದಾಳ, ಕರೆಸಿ ಬಿಡ್ತೀನಿ.
Junior Malashree. Nagendra, if you don't mind, I am very sorry. ನಿನಗೋಸ್ಕರ ನಾನು ಜೂನಿಯರ್ ಮಾಲಾಶ್ರೀ ಕರೆಸ್ತೇನೆ. Okay, come on, cheers. Let's have a drink. Master, make a party sound.
Are you ready to
Demand, ಯಾಕಂದ್ರೆ junior Malashree. If you don't mind guys, ಬೀರ್ಗೆನೆ ಎಷ್ಟು ಟೈಟ್ ಆಗ್ಬಿಟ್ಟ ಅಂತ ಅನ್ಕೋಬೇಡಿ, ಅಪರೂಪಕ್ಕೆ ತಗೊಂತೀನಿ. ನನ್ನ ಓಲ್ಡ್ ಲವರ್ ಹೇಳ್ತಾ ಇದ್ಲು, ಸಂತೋಷ್ ಅವರು ಬೂಟ್ಸ್ ತೆಗೆದ್ರೇನೆ ಟೈಟ್ ಆಗ್ಬಿಡ್ತಾರೆ ಅಂತ. If you don't mind.
ಶ್ರೀಮಂತರೇ, ನನ್ನ ಆಗಮನಕ್ಕಾಗಿ ನೀವು ಈ ಪಾರ್ಟಿಯನ್ನು ಅರೇಂಜ್ ಮಾಡೋದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. <laughs> ನಾನು ಈ ನಿಶೆಯಲ್ಲಿ ನನ್ನ ಕಲ್ಪನೆಯ ಲೋಕವನ್ನೇ ಮರೆತೇನೆ ಶ್ರೀಮಂತರೇ.
ಏ ಮದ, ಎಣ್ಣೆ ಮತ್ತು ಹೇಳೋದ್ರೊಳಗೆ ಕರೆಯೋ ಡ್ರೆಸ್ಸು ಇಲ್ಲಾಂದ್ರೂ ಪರವಾಗಿಲ್ಲ.
ಆ, ಶ್ರೀಮಂತರೇ, ಅಕ್ಕಿ ಬರಕತ್ತದ?
ಹಾರ್ಕೊಂಡ್ ಬರಕುಂತತಿ ನಾಗೇಂದ್ರ, ಹಾರ್ಕೊಂಡ್ ಬರ್ತೈತೆ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ.
ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏರಿದ ಗುಂಡಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ಉಳಿಯ ನಮಗೆ ಪಾಪದ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ. ಬರವು ಕೆಟ್ಟಿರ ನಾಲಿಗೆಗೆ ಚಟವು ಮಾಮೂಲಿ.
ಯಾರು ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರೋಗ್ಯ ಕಾಯತ್ಯಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ನೀನು
ಉಮಾ ಗೋಲ್ಡ್ ಆಗಿರೋದಕ್ಕೆ ಕೊಡ್ತದಾರೆ. ಅದ ಬಂಗಾರದಾಗಿದ್ರೆ ಕೊಡ್ತೀರಾ ಮಕ್ಕಳ ನೀವು?
ನಮ್ಮದು ಬಂಗಾರ ಗೋಲ್ಡ ರೀ ಮೇಡಮ್ ಅವ್ರೆ. ನೀವು ಆವಾಗ್ಲೇ ಪೇಮೆಂಟ್ ಅಂತಂದಿದ್ ನೋಡ್ರಿ, ಅದು ಸೇರಿಸಿ ಮತ್ ಈಗಂದು ಸೇರಿಸಿ ಎರಡು ಒಟ್ಟಿಗೆ ಕೊಟ್ಟಿ ನೋಡ್ರಿ.
ಇದು ಬಂಗಾರದ್ದು.
ಹೌದ್ರಿ, ಇಲ್ಲೇ ನಮ್ಮೂರ ಬೇಕಾರ.
ನಾಗೇಂದ್ರ ಅವರೇ, ನಾಗೇಂದ್ರ ಅವರೇ, ಅವರಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಕಲಾದೇವಿ ಅವರು, ಅವ್ರಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಲಾವಣ್ಯ ಅವರು ಕಾಲ್ ಕಾಲಕ್ಕೂ ಹಿಂಗೆ ನಡ್ಸ್ಕೊಡ್ಬೇಕಾಗಿ ಕೇಳ್ಕೊಂತೀವಿ.
ಈ ಪೇಮೆಂಟ್ ಯಾರು ಕೊಡ್ತಾರೆ?
ನಾನು ಅದೇನಮ್ಮ ತಲೆ ಕೆಡಿಸ್ಕೋಬೇಡ. He was not a one day Malik. ಜಿಂದಗಿ ಜಿಂದಗಿವರೆಗೂ ಮಾಲೀಕ. ನಾಗೇಂದ್ರ, ಅದೆಲ್ಲ ಹಾಗಿರ್ಲಿ. ಓ ಇಂಜಿನದ ಪ್ಲಾನ್ ಅಂತೆ ಸೂಕ್ತವಾದ ಜಾಗ ನನಗೆ ಸಾರೆ ಫ್ಯಾಕ್ಟರಿ ಕಟ್ಟಕ್ಕೆಂದರೆ ಆ ಬಡಪಯ್ಯ 3 ಎಕರೆ ಜಮೀನು ಆ ನನ್ನ ಮಗ ಕೊಡೋದಿಲ್ಲ ಅಂತ ಹೇಳ್ದ.
ಶ್ರೀಮಂತರೇ,
ಅದಕ್ಕೆ
ಶ್ರೀಮಂತರೇ, ಆ ಜಮೀನು ನಿಮಗೆ ಕೊಡೋದಿಲ್ಲ ಅಂತ ಹೇಳಿ ಅದು ಹೇಗೆ ಇಲ್ಲಿಂದ ಪಾರಾಗಿ ಹೋದ ಆ ಬಡ ಭಿಕಾರಿ?
ಆ ನನ್ನ ಮಗ ಇಲ್ಲಿಂದ ಹೆಂಗ್ ಹೋದಂತ ನನಗೆ ಗೊತ್ತಾಗೋಲ್ರಿ ನಾಗೇಂದ್ರಣ್ಣರೇ.
ಮುಂದೇನು ಮಾಡ್ತೀರಿ ಶ್ರೀಮಂತರೇ?
4 ದಿವಸ ಟೈಮ್ ಕೇಳ ಮಗ, ಆಡೋಗ್ಲಿಗೋ ಕೇಳ್ಕೊಂಡ್ ಬರ್ತಾನಂತೆ.
ಶ್ರೀಮಂತರೇ,
ನಾಗೇಂದ್ರ, I understand, ನಿಮಗೆ ಮತ್ತು ಜಾಸ್ತಿ ಆಗಿದೆ ಅನ್ಸುತ್ತೆ. ಪರವಾಗಿಲ್ಲ ಶೆಟೆ, ಆ ಸಾರಾ ಫ್ಯಾಕ್ಟ್ರಿನ ಹೇಗಾದ್ರೂ ಮಾಡಿ ನನ್ನಂತೆ ಮಾಡ್ಕೊಡ್ಬೇಕು. ಆ ಜಾಗ ಸೂಕ್ತವಾದಂದ್ರೆ ಅಲ್ಲೇ ಕಟ್ಬಂದ್ ನಾನು.
ಧನ್ಯರ, ನಾನು ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡೀನ್ರಿ ಧನ್ಯರ.
ಫಸ್ಟ್ ನಿನ್ ಗಂಡ ಸರಿ ಮಾಡ್ಕೊಳ್ಳಲೆ.
ಸ್ವಲ್ಪ ಎಣ್ಣೆ ಕೋಲ್ಡ್ ಇತ್ತು ರೀ ಧನ್ಯರ, ಹಿಡಿದು ಬಿಡತ್ತೆ, ಎಲ್ಲ ಸರಿ ಹೋಗೋದು ಬಿಡ್ರಿ.
ನಿಂದೇಳು ಮಧು, ನಿಂದು.
ಎಲ್ಲಿ ಎಲ್ಲಿ ಕ್ಷಮಿಸ್ಬೇಕು, ಎಣ್ಣೆ ಮತ್ತೆ ತೆಗೆದೀವಿ, ಕ್ಷಮಿಸ್ಬೇಕು. ತಗೊಳಮ್ಮ ನೀನು.
ಅಂಕಲ್, ನೀವು ಅಂದರೆ ಆ ಜಮೀನು ನಮ್ಮಂತೆ ಮಾಡಿಕೊಳ್ತಾನೆ, ಆದರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತದೆ.
ಸ್ವಲ್ಪ ಏನು ಮದು, ಹಣದ ರಾಶಿಯನ್ನೇ ನಿನಗೆ ಸುರಿತೇನೆ. ಆದರೆ ಆ ಜಮೀನು ನನ್ನಂತೆ ಆಗಬೇಕು, ತಿಳಿತೆ?
ಅಂಕಲ್, ನೀವು ಇಷ್ಟು ಹೇಳಿದರೆ ಸಾಕು. ಆ ಶಿವಣ್ಣನ ಹಣ ಊರು ದ್ವಾರ ಬಾಗಿಲೇ ನೇತಾಡುವಾಗೆ ಮಾಡಿ ಜಮೀನನ್ನು ಹೊಸ.
ಬರೆಸಿಕೊಳ್ಳುತ್ತೇನೆ.
ಆ ಮಣ್ಣಿಗಾಗಿ ಒಂದು ಹೆಣ ಅಲ್ಲ, ಊರಿಗೂರೇ ತೂರಿಲೆ ಹಣದ ಹೆಣದ ರಾಶಿ ಬಿದ್ರು ದಕ್ಷಿಣ ಕೆಪಾಸಿಟಿ ನನಗೈತೆ. ಅವು ನಮ್ಮನ್ನು ಇದೇ ಫಸ್ಟ್ ಟೈಮ್ ಬಣ್ಣ ಹಚ್ಚಿದ್ರು ನಡೆಸಿದೆ ಸ್ಟೇಜ್ ಕಂಟಿನ್ಯೂ ಮಾಡಿದೆ.
ಏನಾರ ನಾನು ಇದಕ್ಕೊಂದು ಪ್ಲಾನ್ ಮಾಡೀನ್ರಿ.
ಏನದು ಸೆಟ್ ಹೇಳ್ರಿ. ಆ ಪ್ಲಾನ್ ಏನಂತ ಹೇಳಿದ್ರೆ, ನನ್ನ ಮಗ 10 10 ನಿಮಿಷಗಳಲ್ಲಿ ಮುಗಿಸಿಕೊಂಡು ಬರ್ತಾನೆ ಈ ಮಧುಸೂದನ್.
ಈ ಹಿಂದೆ ಶಿವಪ್ಪರಪ್ಪ ಶಂಕರಪ್ಪ ನಮ್ಮ ಹತ್ರ ಸಾಲ ತಗೊಂಡು ಹೋಗಿದ್ರಿ.
ಲೇ ಹುಚ್ಚ, ಆ ಸಾಲಕ್ಕೆ ಈ ವಾರಕ್ಕೆ ಏನು ಸಂಬಂಧಲೇ?
ಅಲ್ಲೇ ಇರೋದ್ರಿ ಕರಾಮತ್.
ಬಿಡಿಸಿ ಹೇಳಲೇ.
ನಾನು ಶಂಕರಪ್ಪಗೆ ಸಾಲ ಕೊಡಕರ ಹಂಗ ಕೊಟ್ಟಿಲ್ರಿ.
ಶಂಕರಪ್ಪ ಅಂದ್ರ ಅವ್ರ ಅಪ್ಪಲ?
ಶಿವಪ್ಪರಪ್ಪ ಶಂಕರಪ್ಪ ರೀ. ಬಾಂಡ್ ಪೇಪರ್ನಾಗ ಹೆಬ್ಬಟ್ಟು ಹಚ್ಕೊಂಡ್ ಕೊಟ್ಟಿನ್ರಿ ದನರ.
ಈಗ ನಾವೇನು ಮಾಡಬೇಕು ಹೇಳಿ ಶೆಟ್ರೆ?
ಚಿಕ್ಕದನರ ಮಾಡ್ಬೇಕಾಗಿರೋದು ಏನು ಹೇಳ್ರಿ, ಒಂದು ಹೊಸ ಬಾಂಡ್ ಪೇಪರ್ ತಗೊಂಡು ಇದ್ರಾಗಿ ಹೆಬ್ಬಟ್ಟು ಇದ್ರಾಗ ಮೂಡಿಸಿ 3 ಎಕರೆ ಬರೆದು ಕೊಟ್ಟಿದ್ದೇನೆ ಅಂತ ಶಿವಪ್ಪನ ಹೆಸರು ಸೇರಿಸಿ ಬಿಟ್ರು ಮುಗ್ದಾವತ್ರಿ. ಪ್ಲಾನ್ ನಂದ, ಹೊಲ ನಿಮ್ಮದು.
Very good Shetty, very good, ಸೂಪರ್ ಆಗಿದೆ.
ಹೆಂಗೈತ್ರಿ ದನರ?
ಅಲ್ಲಲೇ ನನ್ನ ಮಗನ ಬರೀ ಸಿಮೆಂಟ್ ಮಾಡ್ತಿ ಅನ್ಕೊಂಡಿದ್ದೆ, ಇಂಥ ಕಲಬೆರಕೆ ಕೆಲಸನೂ ಗೊತ್ತಲ್ಲ ಅಲ್ರೇ? ಹೌದಲ್ಲ
ಶೆಟ್ರೆ, ನಾಳೆ ಏನಾದರೂ ಕೋರ್ಟ್ ಅಂತ ಮುಂದೆ ಹೋದರೆ
ಈ ಒಬ್ಬ ವಕೀಲರನ್ನ ನೇಮಕ ಮಾಡಿಬಿಡಣ್ರಿ. ಈ ಕೋರ್ಟು ಕಚೇರಿ ಎಲ್ಲ ನಿಮ್ ಕೈಯಾಗ ಅದಾವ್ರಿ, ಅದಕ್ಕೆ ಯಾಕೆ ಹೆದರ್ತೀರಿ?
ಶೆಟ್ರೆ, ಹೋಗಿ ನೀವು ಒಬ್ಬ ಒಳ್ಳೆ ವಕೀಲರನ್ನೇ ತಯಾರು ಮಾಡಿ ತೆಗೆದುಕೊಳ್ಳಿ ಈ 10,000 ಹಣವನ್ನ.
ಮಾಡಿ. ಆಯ್ತು ರೀ ದನರ. ದನರ, ನಾನು ಹೋಗ್ಬರ್ತೀನಿ.
ಆಯ್ತು, ನೀನು ಹೋಗು.
ಮಗನ, ಇಷ್ಟ ಅಲ್ಲ ಅದು ಟೋಕನ್ ಅಡ್ವಾನ್ಸ್.
ಆಯ್ತು.
ಪ್ಲಾನ್ ಓಕೆ ಅಂತಂದ್ರೆ ನಿನ್ಗೆ ಏನ್ ಬೇಕಾದ್ರೆ ಕೇಳ ಕೊಡ್ತೀನಿ.
ಶ್ರೀಮಂತರೇ, ಇದಕ್ಕೂ ಅವನು ಮಣಿಯದಿದ್ದರೆ ಮುಂದೇನು ಮಾಡುವುದು? ಇದ್ದಿದೆಯಲ್ಲ
ಇದ್ದೇ ಇದೆಯಲ್ಲ, ನಾಲ್ಕು ಜನ ಹೆಗಲ ಮೇಲೆ ದಂಡಯಾತ್ರೆ.
ಇದ್ದೇ ಇದೆಯಲ್ಲ ಡ್ಯಾಡಿ, ಕುರಿ ಮರಿಯ ನೈವೇದ್ಯ ಮಾರಮ್ಮನ ಗುಡಿಗೆ.
Correct Madhu, you are absolutely correct.
ಬಾಂಬೆಗೆ ಆ ಕೊತ್ಲಗೆ ಫೋನ್ ಮಾಡಿ ಈಗಲೇ ಬರಕ್ ಹೇಳು. ಅವನ್ ಬಂದ್ರೆ ಕೆಲಸ ಪಕ್ಕ ಆಗತ್ತೆ.
ಅಂಕಲ್, ಕೊತ್ವಾಲಿಂದ ಈ ಕೆಲಸ ಸಾಧ್ಯವಿಲ್ಲ. ಈ ಕೆಲಸವನ್ನು ಮತ್ತೊಬ್ಬ ಗೂಂಡ ಇದ್ದಾನೆ, ಮಂಜು ಅಂತ. ಅವನಿಂದ ಮಾತ್ರ ಈ ಕೆಲಸ ಸಾಧ್ಯ.
ಮಂಜು? ಯಾರವನು ಮಂಜು? ಅವನಿಗೆ ಬೇಗ ವಿಷಯ ತಿಳಿಸಿ ಬರಲಿಕ್ಕೆ ಕೇಳು. ಎಷ್ಟು ಹಣ ಖರ್ಚಾದ ಸರಿ ಈ ಶ್ರೀಮಂತರು ಕೊಡುತ್ತಾರೆ.
ಆಯ್ತು ಡ್ಯಾಡಿ, ನಾನು ಅವನನ್ನು ಭೇಟಿ ಮಾಡಿ ಅಡ್ವಾನ್ಸ್ ಕೊಟ್ಟು ಬರುತ್ತೇನೆ.
ಮಧು, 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 ಏ ಮಧು, ಸ್ವಲ್ಪ ನಿಲ್ಲು. ಹೇಮಾ, ಹೇಮಾ.
ಏನ್ ಡ್ಯಾಡಿ, ಕರೆದ್ರಂತೆ?
ಬಂಗಾರ, ಏನಿಲ್ಲ, ಇವರು ನಾಗೇಂದ್ರ ಅಂತ, ನನ್ನ ಫ್ಯಾಕ್ಟರಿ ಪಾರ್ಟ್ನರ್ಶಿಪ್. ಇವ್ರ ಮಗ ಅವನು ಮಧು ಅಂತ. ಮಧು, ಶೇಕ್ ಹ್ಯಾಂಡ್ ಮಾಡು.
ಡ್ಯಾಡಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನೇನು ಬರ್ತೇನೆ.
ಹೇಮಾ, ಹೇಮಾ, ಹೇಮಾ! ಛೇ, ಹುಚ್ಚು ಹುಡುಗಿ ನೋಡುವಾಗ್ಲೇ ಹೋಗ್ಬಿಟ್ಲು. ಯಾಕೆ ನಾಗೇಂದ್ರ ಅವರೇ ಸುಮ್ಮನೆ ನಿಂತ್ಬಿಟ್ರಿ? ಇಷ್ಟಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಾ? ಅವಳು ಯಾವಾಗಿದ್ರು ನಿನ್ನ ಮನೆ ಸೊಸೆ, ಮಧುನೇ ಅವಳ ಗಂಡ. ಇದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಾ?
ಅಂಕಲ್, ಅವಳು ಯಾರನ್ನು ಪ್ರೀತಿಸುತ್ತಳೆ?
ಮಧು, ನೀನ್ ಹೇಳ್ತಿದ್ದು ನಿಜನಾ? ಏ, ಬಳ್ಳಿ ಹಬ್ಬುತ್ತಿದ್ದಂತೆ ಕತ್ತರಿಸಿಬಿಟ್ಟರಾಯ್ತು. ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ಅವಳು ಯಾವತ್ತಿದ್ರು ನಿನ್ನವಳೇ.
ಶ್ರೀಮಂತರೇ, ನೀವೇಕ ಕೋಪ ಮಾಡಿಕೊಳ್ಳುತ್ತೀರಿ? ಅವಳಿನ್ನೂ ಚಿಕ್ಕವಳು, ಮುಂದೆ ಅವಳೇ ಸರಿ ಹೋಗುತ್ತಾಳೆ ಬಿಡಿ.
ಆಯ್ತು ಅಂಕಲ್, ನಾ ಇನ್ನು ಹೋಗಿ ಬರ್ತೇನೆ.
Okay Madhu, good bye. Nagendra, ಇವರಿಬ್ಬರ ಮದುವೆಗೆ ಯಾವನಾದ್ರೂ ಅಡ್ಡಿ ಬಂದರೆ ಒಂದು ಕ್ಷಣನೂ ಯೋಚನೆ ಮಾಡಬೇಡ. ಇವರ ಮದುವೆಗೆ ಅವರ ರುಂಡ ಚೆಂಡಾಡಿ ಕತ್ತರಿಸಿ ಅದನ್ನೇ ಇವರು ಊರಿಗೆ ಬಂದವರಿಗೆ ಇವರಿಗೆ ಊಟ ಹಾಕ್ಸ್ಬಿಡ್ತೇನೆ.
ಹೌದು ಶ್ರೀಮಂತರೇ, ನೀವು ಹೇಳಿದ ಹಾಗೆ ಅವರಿಬ್ಬರನ್ನು ಒಂದು ಎಂಗೇಜ್ ಮಾಡಿ ಮದುವೆಯನ್ನು ಬೇಗ ಮಾಡಿ ಮುಗಿಸಿಬಿಟ್ಟರೆ ನಾವೇ ಈ ಊರಿಗೆ ದೊರೆಗಳು, ನಾವೇ ದೇವರು, ನಮ್ಮದೇ ಅಧಿಕಾರ, ನಮ್ಮದೇ ಕರಸ್ಥಾನ.
ವೆರಿ ಗುಡ್.